ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga ಯೂಟ್ಯೂಬ್ ಚಾನಲ್ ಇಂದ. ಆ, ಬೆಳಿಗ್ಗೆ ಬೆಳಗ್ಗೆನೆ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಿನ್ನೆ ತುಂಬಾ ಜನ ಕನ್ಫ್ಯೂಸ್ ಒಳಗಾಗ್ಬಿಟ್ಟಿದ್ದೀರ, ಆಯ್ತಾ? ನಾನು ಹೇಳಿದ್ದೆ ನಿನ್ನೆ ಯಾರು ಅಪ್ಲೈ ಮಾಡ್ಬಿಡಿ ಅಂತ. ನೀವು ಆದ್ರೂ ಅಪ್ಲೈ ಮಾಡ್ತೀನಿ ಅಂತ ಹೋದ್ರೆ ಚಿಕ್ಕ ಪುಟ್ಟ ಇಶ್ಯೂಗಳಿರುತ್ತೆ, ಆಯ್ತಾ? ಇವತ್ತಿಂದ ಏನೂ ತೊಂದರೆ ಆಗಲ್ಲ, ಅಪ್ಲೈ ಮಾಡ್ಬೋದು, ಆಯ್ತಾ? ಏನು ನಿನ್ನೆ ಸೆಕೆಂಡ್ ರೌಂಡ್ ಅಪ್ಲಿಕೇಶನ್ ಓಪನ್ ಆಗಿತ್ತು. ಸುಮಾರು ಜನ ಸುಮಾರು ಕ್ವಶನ್ಗಳು ಕೇಳಿದ್ರೆ. ನಾನು ವಿಡಿಯೋ ಮಾಡೋಕೆ ಟ್ರೈ ಮಾಡಿದೆ, ಬಟ್ ನನ್ನ ಹತ್ರ ಲಾಗಿನ್ ಆಕ್ಸೆಸ್ ಇಲ್ಲದೆ ಇರೋ ಕಾರಣ, ಲಾಗಿನ್ ಆಕ್ಸೆಸ್ ಇದ್ದು ಅಪ್ಲೈ ಮಾಡಿದ್ರೆ ಗೊತ್ತಾಗುತ್ತೆ ಪ- ಪೂರ್ತಿಯಾಗಿ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಇವತ್ತು ಡೀಟೇಲ್ ಆಗಿ ನೋಡಾದ್ಮೇಲೆ ಅದು ಏನೂ ಇಲ್ಲ, ಸಿಂಪಲ್ ಆಗಿ ಅಪ್ಲೈ ಮಾಡ್ಬೋದು. ಕೇಳಿಸ್ಕೊಳ್ಳಿ, ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ. ಆಮೇಲೆ ಇದೇ ವಿಡಿಯೋದಲ್ಲಿ ಹೇಳಿರೋ ವಿಷಯನ ಇದೇ ವಿಡಿಯೋದ ಕಮೆಂಟಲ್ಲಿ ಮತ್ತೆ ಕೇಳ್ಬಿಡಿ, ಆಯ್ತಾ? ಯಾಕಂದ್ರೆ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಅರ್ಥ ಆಗುತ್ತೆ. ಏನಪ್ಪಾ ಅಂದ್ರೆ, ನೀವು ಓಪನ್ ಮಾಡಿದ ತಕ್ಷಣ ನಿಮ್ಮ ಮೇಲ್ಗಡೆ ಮೂರು ಲಾಗಿನ್ ಅಲ್ಲಿ ಮೂರು ಬಟನ್ ಇರುತ್ತಲ್ಲ, ಕ್ಲಿಕ್ ಮಾಡಿ. ಸೆಕೆಂಡ್ ಬಟನ್ ಬಂದ್ರೆ "Enter your U G details" ಅಂತ ಇರುತ್ತೆ. ನಿಮ್ಮ ಯು ಜಿ ಡೀಟೇಲ್ಸ್ನ ಅಪ್ಲೋಡ್ ಮಾಡಿ ಅಂದ್ರೆ ನೀವು ಯು ಜಿಯಲ್ಲಿ ಏನೇನು ಮಾರ್ಕ್ಸ್ಗಳನ್ನ ತೆಗೆದಿದ್ದೀರಾ, ಏನೇನು ಮಾಡಿದೀರಾ, ಅದನ್ನ ಅಪ್ಲೈ ಮಾಡಿ ಅಂತ ಕೇಳುತ್ತೆ. ಸರಿ, ಲಾಗಿನ್ ಆದ ತಕ್ಷಣ ಮೊದಲನೇದೇ ಸ್ಪೆಷಲ್ ಕ್ಯಾಟಗರೀಸ್. ನೀವು ಏನೇನಾದ್ರೂ ಸ್ಪೆಷಲ್ ಕ್ಯಾಟಗರೀಸ್ ಇದ್ರೆ ಅದನ್ನೆಲ್ಲ ಸೆಲೆಕ್ಟ್ ಮಾಡಿ. ಬಟ್ ಸುಮ್ಮನೆ ಬೇಕಾಬಿಟ್ಟಿ ಮಾಡಕ್ ಹೋಗ್ಬೇಡಿ. ಏನೇನಲ್ಲಿ ಇದೆ ಅದನ್ನ ಮಾತ್ರ ಮಾಡಿ, ಆಯ್ತಾ? ಎನ್ ಎಸ್ ಎಸ್ ಇದೆ, ಎನ್ ಸಿ ಸಿ ಇದೆ, ಎಕ್ಸ್ ಸರ್ವಿಸ್ ಮ್ಯಾನ್ ಇದೆ, ಸುಮಾರಿದೆ, ಆಯ್ತಾ? ಅದ್ರಲ್ಲಿ ಯಾವ್ದಿದೆ ಅದನ್ನ ಅಪ್ಲೈ ಮಾಡಾದ್ಮೇಲೆ ಕೆಳಗೆ S S L C marks card ಅಂತ ಕೇಳುತ್ತೆ. S S L C marks card photo, J P G, P N G, P D F ಇಷ್ಟು ಫಾರ್ಮಲ್ಲಿ ತಗೊಳುತ್ತೆ. ಅಪ್ಲೈ ಮಾಡಿ, ಆಯ್ತಾ? ಅದು ಮುಗಿತಾ? ಅದ್ರ ಕೆಳಗೆ ಆರ್ sem marks card, six sem marks cards ಕೇಳಿದೆ. ಪಿ ಡಿ ಎಫ್ ಮಾಡ್ಕೊಳ್ಳಿ, ಎರಡು ಎಂ ಬಿಗೆ ರೆಡ್ಯೂಸ್ ಮಾಡ್ಕೊಳ್ಳಿ. ಗೂಗಲಲ್ಲಿ ಹೋಗಿ ಏನಂತ P D F two M B reducer ಅಂತ ಹೊಡೆದ್ರೆ ಗೂಗಲಲ್ಲಿ ಬರುತ್ತೆ. ಅಲ್ಲಿ ಹಾಕಿ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಅಪ್ಲೋಡ್ ಮಾಡಿ. ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಕೇಳಿದೆ. Income certificate income certificate upload ಮಾಡಿ. Caste certificate, caste certificate upload ಮಾಡಿ. ಎರಡೂ ಸೇಮ್ ಇರೋರು ಎರಡೂ ಕಡೆ ಸೇಮನ್ನ ಅಪ್ಲೈ ಮಾಡಿ, ಆಯ್ತಾ? ಎರಡೂ ಕಡೆ ಅದನ್ನ ಹಾಕಾದ್ಮೇಲೆ, ಆಯ್ತಾ, ಅಲ್ಲಿ ಮುಗೀತು. ನೆಕ್ಸ್ಟ್ ಯು ಜಿ ಮಾರ್ಕ್ಸ್. ತುಂಬಾ ಕನ್ಫ್ಯೂಸ್ ಮಾಡ್ಕೋತಾ ಇದಾರೆ. ಜಾಸ್ತಿ ಲೈನ್ಗಳು ಕೊಟ್ಬಿಟ್ಟಿದ್ದಾರೆ, ಜಾಸ್ತಿ ಎಂಟು ಸೆಮಿಸ್ಟರ್ ಗಂಟ ಕೊಟ್ಬಿಟ್ಟಿದ್ದಾರೆ, ನಾಲ್ಕು ಸಬ್ಜೆಕ್ಟ್ ಕೊಟ್ಬಿಟ್ಟಿದ್ದಾರೆ. ಅವೆಲ್ಲ ತಲೆ ಕೆಡ್ಸ್ಕೊಬೇಡಿ. ಏನೇನು ಅಪ್ಲೈ ಮಾಡ್ಬೇಕಂದ್ರೆ ಬರೀ ನನ್ನ ಸಬ್ಜೆಕ್ಟ್ ಅಪ್ಲೈ ಮಾಡ್ಬೇಕಾ? ಅಲ್ಲ, ಒಂದ್ ಸ್ವಲ್ಪ ಅಲ್ಲಿ ಎಲ್ಲ ಮಾರ್ಕ್ಸ್ನು ಅಪ್ಲೋಡ್ ಮಾಡಿ ಅಂತ ಕೇಳಿದ್ದಾರೆ ಯಾಕೋ ಈ ಸಲ. ಅದನ್ನ ಒಂದ್ ಸ್ವಲ್ಪ ನೋಡ್ಕೊಳ್ಳಿ. ಏನಪ್ಪಾ ಅಂದ್ರೆ ಅಲ್ಲಿ ಲ್ಯಾಂಗ್ವೇಜ್ ಒನ್ ಅಂತ ಇದೆ. ಲ್ಯಾಂಗ್ವೇಜ್ ಒನ್ ಯಾವುದು? ಕನ್ನಡ, ಇಂಗ್ಲಿಷ್, ಹಿಂದಿ ಏನೋ ಓದಿರ್ತೀರ, ಲ್ಯಾಂಗ್ವೇಜ್ ಒನ್ ಹಾಕಿ. ಅದು ಲ್ಯಾಂಗ್ವೇಜ್ ಬರೀ ನಾಲ್ಕು ಸೆಮ್ ಇರುತ್ತೆ. ನಾಲ್ಕು ಸೆಮ್ಗೆ ಮಾತ್ರ ನಿಮ್ಮ ಮಾರ್ಕ್ಸ್ ಅಪ್ಲೋಡ್ ಮಾಡಿ, ಆಯ್ತಾ? ಲ್ಯಾಂಗ್ವೇಜ್ ನಾಲ್ಕು ಸೆಮ್ಗೆ ಅಪ್ಲೋಡ್ ಮಾಡ್ತೀರಾ, language one, language two select ಮಾಡ್ಕೊಳ್ಳಿ. ಅಲ್ಲೇ ಇರುತ್ತೆ ಆಪ್ಷನ್, ಇಂಗ್ಲೀಷ್, ಕನ್ನಡ, ಹಿಂದಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕು ಸೆಮ್ಗೆ ಅಪ್ಲೋಡ್ ಮಾಡಿ, ಕೈ ಬಿಡಿ, ಆಯ್ತಾ? ಮುಗೀತಾ? ಇನ್ನ ಬೇರೆ ಆರ್ಟ್ಸ್ ಸಬ್ಜೆಕ್ಟ್ ಅವರು, ಸೈನ್ಸ್ ಸಬ್ಜೆಕ್ಟ್ ಅವರು, ಅವ್ರುಗಳಿಗಾದ್ರೆ ಎರಡೆರಡು ಎನ್ ಇ ಪಿಲಿ ಆಪ್ಷನಲ್ ಇರುತ್ತೆ. ಈಗ ಫಿಸಿಕ್ಸ್, ಕೆಮಿಸ್ಟ್ರಿ, ಕನ್ನಡ, ಹಿಸ್ಟ್ರಿ ಈ ತರ ಆ ಎರಡನ್ನು ಸೆಲೆಕ್ಟ್ ಮಾಡ್ಕೊಬೇಕು, ಆಪ್ಷನ್ ಒನ್, ಆಪ್ಷನ್ ಟು, ಆಯ್ತಾ? ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಮಾರ್ಕ್ಸ್ನ ಎಂಟ್ರಿ ಮಾಡಬೇಕಾಗುತ್ತೆ ಆರ್ ಸೆಮ್ ತನಕ ಅಷ್ಟೇ. ನೀವು ಎರಡೇ ಸಬ್ಜೆಕ್ಟ್ ಇರೋದು ಎನ್ ಇ ಪಿ ಅವ್ರಿಗೆ ನನಗೆ ಗೊತ್ತು. ಅದರಿಂದ ಆರು ಸಬ್ಜೆಕ್ಟ್ ವರೆಗೆ, ಆರು ಸೆಮ್ ವರೆಗೆ ಅದ್ರ ಮಾರ್ಕ್ಸ್ಗಳನ್ನ ಅಪ್ಲೋಡ್ ಮಾಡ್ಬೇಕು ವಿತ್ ಪ್ರಾಕ್ಟಿಕಲ್ ಮಾರ್ಕ್ಸ್. ಹೇಳ್ಬಿಟ್ಟಿದ್ದೀನಿ, ಸೈನ್ಸ್ ಅವ್ರಿಗೆ, ಜಿಯೋಗ್ರಫಿ ಅವ್ರಿಗೆ ಪ್ರಾಕ್ಟಿಕಲ್ ಮಾರ್ಕ್ಸ್ ಇರುತ್ತೆ, ಅದನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ, ಆಯ್ತಾ? ಯಾವ್ಯಾವ ಮೇನ್ ಟಾಪಿಕ್ ತಗೊಂಡಿರ್ತೀರಾ ಅದು, ಆಯ್ತಾ? ಈಗ ಹಿಸ್ಟ್ರಿ, ಹಿಸ್ಟ್ರಿದು ಆರು ಸೆಮ್ದು ಅಪ್ಲೋಡ್ ಮಾಡಿ ಮುಗೀತು. ಇಲ್ಲ ಕೆಮಿಸ್ಟ್ರಿ, ಕೆಮಿಸ್ಟ್ರಿದು ಆರು ಸಬ್ಜೆಕ್ಟ್, ಈ ತರ ಎರಡು ನೀವು ತಗೊಂಡಿರೋ ಎರಡು ಆಪ್ಷನಲ್ ಸಬ್ಜೆಕ್ಟ್ನು ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿಗೆ ಮುಗೀತು. ನೀವು ಸಿ ಇ ಟಿಲಿ ಯಾವ್ದಕ್ಕಾರು ಹಾಕೊಂಡಿರಿ, ನೀವು ಆರ್ಟ್ಸ್ ಅವರು ಈ ಎಲ್ಲಾ ಸಬ್ಜೆಕ್ಟ್ಗೂ ಅಪ್ಲೋಡ್ ಮಾಡಲೇಬೇಕು, ಆಯ್ತಾ? ಆ ಎರಡು ಸಬ್ಜೆಕ್ಟ್ ಅಪ್ಲೋಡ್ ಮಾಡಿ ಇನ್ನೆರಡು ಪಕ್ ಇನ್ನೊಂದು ಥರ್ಡ್ ಇನ್ನೊಂದು ಕಾಲ್ ಇದೆಯಲ್ಲ ಆಪ್ಷನಲ್ ತ್ರೀ ಬಿಟ್ಬಿಡಿ. ಅದ್ಯಾಕೆ ಅಂದ್ರೆ ಜಮಾನದಲ್ಲಿ ಓದಿರ್ತೀವಲ್ಲ ನಮ್ಮಂತವ್ರು, ನಾವೇನಾದ್ರೂ ಅಪ್ಲೈ ಮಾಡಕ್ ಬಂದ್ರೆ ಅಂತವ್ರಿಗೆ ಯೂಸ್ ಆಗತ್ತೆ ಅದು, ಆಯ್ತಾ? ನಾವು ಮೂರ್ ಮೂರ್ ಆಪ್ಷನ್ ಅಲ್ಲಿ ಓದಿದ್ದು, ಆಯ್ತಾ? ಅದಕ್ಕೋಸ್ಕರ ಅದನ್ನ ಬಿಟ್ಬಿಡಿ ನೀವು. ಆಮೇಲೆ ಕೆಳಗೆ ಎಂಟು ಸೆಮಿಸ್ಟರ್ ಗಂಟ ಐತಲ್ಲ, ಅದನ್ನು ತಲೆ ಕೆಡ್ಸ್ಕೊಬಿಡಿ. ಅದು ಯಾಕೆ ಅಂದ್ರೆ ಎಸ್ ಸಿ ಪಿಲಿ ಎಂಟು ಸೆಮಿಸ್ಟರ್ ಮಾಡ್ತೀವಿ ಅಂತ ಹೇಳಿ ಏನೋ ಹೇಳಿದ್ರು, ಅದು ಮಾಡಲಿಲ್ಲ. ಬಟ್ ಅಲ್ಲಿ ಆಪ್ಷನ್ ಕೊಟ್ಟಿದ್ರೆ ಅದಕ್ಕೆ ಅಪ್ಲೈ ಮಾಡ್ಬಿಡಿ. ಅಷ್ಟು ಮಾಡಾದ್ಮೇಲೆ ಸೇವ್, ಅಲ್ಲಿ ಡಿಕ್ಲರೇಷನ್, ನನ್ನ ಯು ಜಿ ಮಾರ್ಕ್ಸ್ ಕರೆಕ್ಟ್ ಆಗಿದೆ ಅಂತ ಹೇಳಿ ಡಿಕ್ಲರೇಷನ್ ಕೊಟ್ಟು ಸೇವ್ ಕೊಟ್ಟಾದ್ಮೇಲೆ ಇನ್ನೊಂದ್ ಕಡೆ ನೆಕ್ಸ್ಟ್ ಆಪ್ಷನ್ ಓಪನ್ ಆಗೋದು, ಆಯ್ತಾ? ಸೈನ್ಸ್ ಅವ್ರಿಗೆ, ಬಿ ಸಿ ಅವ್ರಿಗೆ ಹೇಳ್ಬಿಡ್ತೀನಿ ಕೇಳಿ. ಬಿ ಸಿ ಅವರು ಬ್ಯಾಚುಲರ್ ಆಫ್ ಕಂಪ್ಯೂಟರ್ Application ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಕನ್ನಡ ಇಂಗ್ಲಿಷ್ ಬಿಟ್ಟು, ಇ ವಿ ಎಸ್ ಬಿಟ್ಟು, ಅದಾದ್ಮೇಲೆ ಯೋಗ, ಎನ್ ಎಸ್ ಎಸ್, ಸ್ಪೋರ್ಟ್ಸ್ ಆ ಸಬ್ಜೆಕ್ಟ್ ಎಲ್ಲಾನು ತೆಗೆದಾಕಿ ಇನ್ನು ಉಳಿದಂತ ಬಿ ಸಿ ಎ ಕೋರ್ಸ್ ಸಬ್ಜೆಕ್ಟ್ಗಳೇನಿರುತ್ತಲ್ಲ ಅದ್ರ ಮಾರ್ಕ್ಸ್ ಎಷ್ಟು ಎಷ್ಟು ಸಬ್ಜೆಕ್ಟ್ ಇದೆ. ಈ ಎಕ್ಸಾಂಪಲ್ ಫಸ್ಟ್ ಸೆಮ್ ಅಲ್ಲಿ ನಾಲ್ಕು ಐದು ಸಬ್ಜೆಕ್ಟ್ ಇತ್ತು ಅನ್ಕೊಳ್ಳಿ, ಒಂದು ಐನೂರ ಐವತ್ತು ಮಾರ್ಕ್, ಐನೂರು ಮಾರ್ಕ್ಸ್ಗೆ ಅಂತ ಅಂತ ಇಟ್ಕೊಳ್ಳಿ. ಐನೂರಕ್ಕೆ ನಾನು ಎಷ್ಟು ತೆಗ್ದಿದ್ದೀನಿ? ಈಗ ಸೆಕೆಂಡ್ ಸೆಮ್ ಅದೇ ತರ ಟೋಟಲ್ ಮಾಡಿ ಟೋಟಲ್ ಮಾಡಿ ಹಾಕ್ಬೇಕು. ನೀವು ಕಾಮರ್ಸ್ ಅವರು ಸೇಮ್, ಆಯ್ತಾ? ಲ್ಯಾಂಗ್ವೇಜಸ್ ಬಿಟ್ಟು ಲ್ಯಾಂಗ್ವೇಜಸ್ ಇಲ್ಲಿ ಅಪ್ಲೋಡ್ ಮಾಡಿರ್ತೀರಾ ನೀವು. ನೀವು ಲ್ಯಾಂಗ್ವೇಜಸ್ ಅಪ್ಲೋಡ್ ಮಾಡ್ಬೇಕಾದ್ರೆ ಇಲ್ಲಿ ಆಪ್ಷನಲ್ ಅಲ್ಲಿ ಆಪ್ಷನಲ್ ಒನ್ ಅಂತ ಇತ್ತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು. Bachelor of Commerce, Bachelor of Computer Application ಇಷ್ಟು ಸೆಲೆಕ್ಟ್ ಮಾಡ್ಕೊಂಡು ಆ ಸೆಮ್ನ ಏನ್ ಕೋರ್ ಸಬ್ಜೆಕ್ಟ್ಗಳಿರುತ್ತಲ್ಲ ಅದ್ರ ಟೋಟಲ್ ಮಾರ್ಕ್ಸ್ನ ಹಾಕಿದ್ರೆ ಆಯ್ತು. ಅರ್ಥ ಆಯ್ತು ಅನ್ಕೋತೀನಿ. ಇಷ್ಟೆಲ್ಲ ಅಪ್ಲೋಡ್ ಆದ್ಮೇಲೆ ಮತ್ತೆ ಆ ಮೂರ್ ಬಟನ್ಗೆ ಹೋಗಿ ಇನ್ನು ಕಾಲೇಜ್ ಸೆಲೆಕ್ಷನ್ ಅಂತ ಇರುತ್ತೆ, ಅದಕ್ಕೆ ಹೋಗಿ ಕಾಲೇಜ್ ಸೆಲೆಕ್ಷನ್ ನ ಮಾಡಬೇಕು. ಮೊದಲು ಸಬ್ಜೆಕ್ಟ್ ನ ಸೆಲೆಕ್ಟ್ ಮಾಡಿ ಅಂತ ಕೇಳ್ತಾರೆ. ಸಬ್ಜೆಕ್ಟ್ ನ ಸೆಲೆಕ್ಟ್ ಮಾಡಾದ್ಮೇಲೆ ನೀವು ಯಾವ್ದ್ರ ಮಾರ್ಕ್ಸ್ ನ ಅಪ್ಲೋಡ್ ಮಾಡಬೇಕು ಅಂತಾನು ಅಲ್ಲಿ ಕೇಳುತ್ತೆ, ಯಾವ ಮಾರ್ಕ್ಸ್ ನ ಅದಕ್ಕೆ ಸೇರಿಸ್ಬೇಕು, ಆಯ್ತಾ? ಎರಡೆರಡು ಸಬ್ಜೆಕ್ಟ್ ಓದಿರ್ತಿರಲ್ಲ ಇಲ್ಲಿ, ಏನು ಆರ್ಟ್ಸ್ ಅಲ್ಲಿ ಅಥವಾ ಸೈನ್ಸ್ ಅಲ್ಲಿ, ಅವರು ಯಾವ ಸಬ್ಜೆಕ್ಟ್ ಅಂತಾನು ಕೂಡ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಇದ್ರಲ್ಲಿ ಆಪ್ಷನ್ ಅಲ್ಲಿ ಒಂದ್ ಮಾರ್ಕ್ಸ್ ಹಾಕ್ಬೇಕು, ಅಲ್ಲಿಗೆ ಆಪ್ಷನ್ ಟೂ ಮಾರ್ಕ್ಸ್ ಹಾಕ್ಬೇಕಂತ ಕೇಳುತ್ತೆ. ಅದನ್ನ ಹಾಕಿ ಅದಾದ್ಮೇಲೆ ಕಾಲೇಜ್ ಪ್ರಿಯಾರಿಟಿ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ನೀವು ಇಲ್ಲಿ ಮಾರ್ಕ್ಸ್ ಅಪ್ಲೋಡ್ ಮಾಡ್ತಾನೆ ಅಲ್ಲಿ ಕಾಲೇಜ್ ಪ್ರಿಯಾರಿಟಿ ಬಿಡಲ್ಲ. ಆಮೇಲೆ ನೆನ್ನೆ ಸರ್ವರ್ ಒಂದ್ ಸ್ವಲ್ಪ ಅಂಡರ್ ಮೇಂಟೆನೆನ್ಸ್ ಇತ್ತು, ಅದರಿಂದ ಕಾಲೇಜು ಅವರೇ ಲೀಸ್ಟ್ ಕೊಡ್ತಾರೆ, ಅದಕ್ಕೆ ನೀವು ಪ್ರಿಫರೆನ್ಸ್ ಕೊಟ್ಟು ಸೇವ್ ಮಾಡಬೇಕಾಗುತ್ತೆ. ಇಷ್ಟ ಇರೋದು, ಇನ್ನೇನು ಇಲ್ಲ, ಆಯ್ತಾ? ಜಾಸ್ತಿ ಆಪ್ಷನ್ಗಳೇನು ಕ್ಲಿಕ್ ಮಾಡಕ್ ಹೋಗ್ಬೇಡಿ, ನೋಡ್ಕೊಳ್ಳಿ. ಏನಾದ್ರೂ ಡೌಟ್ ಇದ್ರೆ, ತೀರಾ ಡೌಟ್ ಇದ್ರೆ, ಯಾಕಂದ್ರೆ ಈ ಡೌಟ್ಗಳನ್ನ ಕೇಳಿದ್ರೆ ಆಯ್ತಾ ಏನು ಹೇಳಕ್ಕಾಗಲ್ಲ ನಾನು. ಅದಕ್ಕೋಸ್ಕರ ತೀರಾ ದೊಡ್ಡ ಡೌಟ್ಗಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಆಯ್ತಾ? ಆರಾಮಾಗಿ ನಾನು ಹೇಳೋದು ಸೈಬರ್ ಸೆಂಟರ್ಗೆ ಹೋಗಿ ಮಾಡಿ, ಏನೊಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೋಗ್ಬೋದು, ಆಯ್ತಾ? ಎಲ್ರಿಗೂ ಒಳ್ಳೇದಾಗ್ಲಿ, ಆರಾಮಾಗಿ ಅಪ್ಲಿಕೇಶನ್ ಹಾಕಿ, ಏನೂ ತೊಂದರೆ ಮಾಡ್ಕೋಬೇಡಿ, ಆಯ್ತಾ? ಎಲ್ರಿಗೂ thank you.